ನೋಡಿದ್ರಲ್ಲ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಈಗ ಇದೇ ಶನಿವಾರ 6 ಗಂಟೆಗೆ ಇಲ್ಲಿ ಕಲರ್ಸ್ ವಾಹಿನಿಯಲ್ಲಿ ದೊಡ್ಮನೆ ಹಬ್ಬ ಅನ್ನೋ ಕಾರ್ಯಕ್ರಮ ಅಂತೂ ಇಲ್ಲಿ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಈ ಒಂದು ಪ್ರೋಗ್ರಾಮ್ನ ನೋಡೋಕ್ಕೆ ಕಾಯ್ತಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಬಿಗ್ ಬಾಸ್ ಮುಗಿದ್ಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಎಲ್ಲರೂ ಕೂಡ ಭೇಟಿ ಆಗಿರಲಿಲ್ಲ. ಈ ಒಂದು ದೊಡ್ಡ ಮನೆ ಹಬ್ಬದಲ್ಲಿ ಎಲ್ಲರೂ ಕೂಡ ಭೇಟಿ ಆಗಿದ್ದಾರೆ. ಏನೆಲ್ಲ ಮನೋರಂಜನೆ ಇದೆ ಅಂತಂದ್ಬಿಟ್ಟು ಕಲರ್ಸ್ ವಾಹಿನಿಯಲ್ಲಿ ಈಗಾಗಲೇ ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ದಾರೆ. ಈಗ ಸಣ್ಣ ಸಣ್ಣ ಜಲಕಲ್ಲೇ ಸಿಕ್ಕಾಪಟ್ಟೆ ಜನ ಈ ಒಂದು ಪ್ರೋಗ್ರಾಮ್ನ ನೋಡಲೇಬೇಕಪ್ಪ. ಅದರಲ್ಲೂ ಕೂಡ ಇಲ್ಲಿ ಗಿಲ್ಲಿಯವರು ಮತ್ತು ಕಾವ್ಯ ಅವರು, ರಕ್ಷಿತಾ ಅವರು ಮತ್ತು ಅಶ್ವಿನಿ ಅವರು ಏನೆಲ್ಲ ಇಲ್ಲಿ ಮಾತಾಡಿದ್ದಾರೆ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಅದರಲ್ಲೂ ಕೂಡ ರಕ್ಷಿತಾ ಅವರಂತೂ ಸಿಕ್ಕಾಪಟ್ಟೆ ಇಲ್ಲಿ ಭಾವುಕರಾಗಿದ್ರು. ಆ ಒಂದು ಪ್ರೋಮೋನು ನೋಡಿದ್ರಿ. ಮತ್ತು ಇಲ್ಲಿ ಧನುಷ್ ಅವರು ಇರ್ಬೋದು, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ಈ ಒಂದು ಪ್ರೋಗ್ರಾಮಲ್ಲಿ ಅಂತ ಗೊತ್ತಾಗ್ತಿದೆ. ಆದರೆ ಈಗ ಗಿಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಅದರಲ್ಲೂ ಕೂಡ ಅವರು ಫ್ಯಾನ್ಸ್ನ ಮೀಟ್ ಆಗೋಕ್ಕೆ ಆಗಿಲ್ಲ ಅಂತಂದ್ಬಿಟ್ಟು ಕಲರ್ಸ್ನವರು ಸಿಕ್ಕಾಪಟ್ಟೆ ಇಲ್ಲಿ ಗಿಲ್ಲಿಯವ್ರಿಗೂ ಖುಷಿಯಾಗಿದೆ, ಗಿಲ್ಲಿಯವರ ಅಭಿಮಾನಿಗಳಿಗೂ ಕೂಡ ಇಲ್ಲಿ ಖುಷಿಯಾಗಿದೆ ಅಂತಾನೆ ಹೇಳ್ಬೋದು. ಈಗ ಏನೊಂದು ವಿಡಿಯೋ ಕ್ಲಿಪ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಸಖತ್ತಾಗಿ ಇಲ್ಲಿ ಗಿಲ್ಲಿಯವ್ರನ್ನ ನೋಡಲೇಬೇಕು ಅಂತಂದ್ಬಿಟ್ಟು ಕಾತುರದಿಂದ ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ಅವ್ರನ್ನ ಎದುರುಗಡೆ ನೋಡಲೇಬೇಕು, ಮಾತಾಡಿಸ್ಬೇಕು ಅಂತಂದ್ಬಿಟ್ಟು ಕುತೂಹಲದಿಂದ ಕಾಯ್ತಾಯಿದ್ರು. ಈಗ ಫ್ಯಾನ್ಸ್ನ ಗಿಲ್ಲಿಯವರಂತೂ ಮೀಟ್ ಆಗೋಕ್ಕೆ ಆಗಿಲ್ಲ. ಏನಕ್ಕೆ ಅಂತಂದರೆ ಎಲ್ರಿಗೂ ಕೂಡ ಗೊತ್ತಿದೆ, ತುಂಬಾ ಬ್ಯುಸಿ ಇದ್ದಾರೆ. ಆ ಒಂದು ಕಾರಣದಿಂದ ಮೀಟ್ ಆಗೋಕ್ಕೆ ಆಗಿಲ್ಲ. ಅದರಲ್ಲೂ ಕೂಡ ಅವ್ರು ಟ್ಯಾಟೋ ಹಾಕಿಸ್ಕೊಂಡಿದ್ರಲ್ಲ, ಫಸ್ಟ್ ಟೈಮು ಬಿಗ್ ಬಾಸ್ ಮನೆಯೊಳಗಡೆ. ಈಗ ಸಾಮಾನ್ಯ ಪೀಪಲ್ ನೀವು ನೋಡಿದ್ದೀರಾ, ಕಳೆದ ಬಾರಿನೂ ಕೂಡ ಈಗ ನಾರ್ಮಲ್ ಪೀಪಲು ಎಂಟ್ರಿ ಕೊಟ್ಟಿದ್ರು. ಆದರೆ ಗಿಲ್ಲಿಯವ್ರು ಟ್ಯಾಟೋ ಯಾರು ಹಾಕಿಸ್ಕೊಂಡಿದ್ರು ಅವರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ರು. ಆಗ ಏನು ಎಂಟ್ರಿ ಕೊಟ್ಟಿದ್ರು, ಈಗ ಅದು ನೋಡಿ ಆದಮೇಲೆ ಅಂದರೆ ಗಿಲ್ಲಿಯವ್ರದ್ದು ಟ್ಯಾಟೋ ಏನಿತ್ತು ಅದನ್ನು ಹಾಕಿಸ್ಕೊಂಡು ಆದಮೇಲೆ ಕುಮಾರ್ನವರು ಫಸ್ಟ್ ಟ್ಯಾಟೋ ಹಾಕಿಸ್ಕೊಂಡಿದ್ರು. ಅದಾದಮೇಲೆ ಸುಮಾರು ಜನ ಇಲ್ಲಿ ಟ್ಯಾಟೋ ಹಾಕಿಸ್ಕೊಂಡ್ರು. ಆದರೆ ಗಿಲ್ಲಿಯವರು ಯಾರನ್ನೂ ಕೂಡ ಭೇಟಿ ಮಾಡೋಕ್ಕೆ ಆಗಿರಲಿಲ್ಲ. ಇದರ ಒಂಚೂರು ಸ್ವಲ್ಪ ಕಾಂಟ್ರವರ್ಸಿ ಕೂಡ ಇಲ್ಲಿ ಆಯಿತು. ಟ್ಯಾಟೋ ಹಾಕಿಸ್ಕೊಂಡಿದ್ರು ಕೂಡ ನೋಡ್ತೀನಿ ಅಂತಂದ್ಬಿಟ್ಟು, ಆದರೆ ಫಸ್ಟ್ ಇಲ್ಲಿ ಭೇಟಿ ಮಾಡ್ತೀನಿ, ಅವ್ರನ್ನ ನಾನು ಮೀಟ್ ಆಗ್ತೀನಿ ಅಂತ ಗಿಲ್ಲಿಯವರು ಹೇಳಿದರು, ಹಾಗೆ ಹೀಗೆ ಅಂತಂದ್ಬಿಟ್ಟು ಈಗ ಮೀಟ್ ಆಗೇ ಇಲ್ಲ, ಮರ್ತೋಗ್ಬಿಟ್ಟಿದ್ದಾರೆ ಫ್ಯಾನ್ಸ್ನೆಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಕಾಂಟ್ರವರ್ಸಿ ಆಯಿತು. ಈಗ ಯಾರ್ಯಾರು ಗಿಲ್ಲಿಯವರು ಟ್ಯಾಟೋ ಹಾಕಿಸ್ಕೊಂಡಿದ್ದಾರೋ ನೀವಿಲ್ಲಿ ವಿಡಿಯೋದೊಂದು ಕ್ಲಿಪ್ಸ್ ಕೂಡ ಇಲ್ಲಿ ನೋಡಿದ್ರಲ್ಲ, ಅದೇ ರೀತಿ ದೊಡ್ಡ ಮನೆ ಹಬ್ಬದಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಖುಷಿಯಾಗಿದ್ದಾರೆ ಅವ್ರ ಫ್ಯಾನ್ಸ್ ಅಂತ ಹೇಳ್ಬೋದು. ಅಂದರೆ ಯಾರ್ಯಾರು ಟ್ಯಾಟೋ ಹಾಕಿಸ್ಕೊಂಡಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಗಿಲ್ಲಿಯವರು ಭೇಟಿಯಾಗಿದ್ದಾರೆ, ಒಂದು ಸೆಲ್ಫಿ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ವೀಕ್ಷಕರೇ, ಕಲ್ಲರ್ಸ್ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಕಾಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಫಸ್ಟಿಗೆ ಇಲ್ಲಿ ಗಿಲ್ಲಿಯವ್ರದ್ದು ಟ್ಯಾಟೋ ಹಾಕಿಸ್ಕೊಂಡಿದ ತಕ್ಷಣನೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಅಂದರೆ ಅವ್ರನ್ನ ಹುಡುಕ್ಬಿಟ್ಟು, ಯಾಕಂದರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ, ಅವ್ರು ಟ್ಯಾಟೋ ಹಾಕಿಸ್ಕೊಂಡಿದ್ರು, ಇಮ್ಮಿಡಿಯೇಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮತ್ತು ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಡಿಸಿದ್ರು. ಈಗ ದೊಡ್ಡ ಮನೆ ಹಬ್ಬದಲ್ಲಿ ಇಲ್ಲಿ ಗಿಲ್ಲಿಯವರು ಫ್ಯಾನ್ಸ್ನ ಮೀಟ್ ಆಗಿಲ್ಲ ಅಂತಂದ್ಬಿಟ್ಟು ಈಗ ಯಾರ್ಯಾರು ಗಿಲ್ಲಿಯವ್ರದ್ದು ಟ್ಯಾಟೋ ಹಾಕಿಸ್ಕೊಂಡಿದ್ರು, ಇದು ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿರ್ತೀರಾ, ಅವ್ರು ಯಾಕೆ ಇಲ್ಲಿ ಕರೆಸ್ಬೇಕು ಹಾಗೆ ಹೀಗೆ ಅಂತ ಬಿಟ್ಟು ನೋಡಿ ಅವ್ರನ್ನೆಲ್ಲರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ದೊಡ್ಡ ಮನೆ ಹಬ್ಬದಲ್ಲಿ ಇಲ್ಲಿ ಗಿಲ್ಲಿಯವ್ರನ್ನ ಭೇಟಿ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಈಗ ಗಿಲ್ಲಿಯವ್ರು ಬ್ಯುಸಿ ಇದ್ರು, ಆದರೆ ವಾಹಿನಿಯವರು ಇವಾಗ ಯಾರ್ಯಾರು ಟ್ಯಾಟೂ ಹಾಕಿಸ್ಕೊಂಡಿದ್ರು ಸ್ವಲ್ಪ ಜನನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರನ್ನ ದೊಡ್ಡ ಮನೆ ಹಬ್ಬದಲ್ಲಿ ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ ಅಂತ ಬಿಟ್ಟು ಗಿಲ್ಲಿಯವ್ರಿಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಗಿಲ್ಲಿಯವ್ರ ರಿಯಾಕ್ಷನ್ ಅಂತೂ ನೋಡೋಕೆ ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಾ ಇರ್ತೀರಾ ಅಂತ ಅನ್ಕೊಂತೀನಿ. ಸೊ ವೀಕ್ಷಕರೇ, ಸದ್ಯ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.